ಹದ್ದು ಹಾರ್ಕೊಂಡು ಬರೋದು ಲೇಟ್ ಆಗ್ಬೋದು, ಚಿರತೆ ಓಡ್ಕೊಂಡ್ ಬರೋದು ಲೇಟ್ ಆಗ್ಬೋದು, ಆದ್ರೆ ಇಲ್ಲಿರೋದು ಮಾರ್ಕ್. ಆದ್ರೂ 2 ನಿಮಿಷ ಟ್ರೇಲರ್ ಲೇಟ್ ಆಗಿ ಬಂತಲ್ಲ ಸಾರ್. 11:58 ಅಂತ ಹೇಳಿದ್ರೆ ನೋಡಿದ್ರೆ 12 ಗಂಟೆಗೆ ಬಿಟ್ಬಿಟ್ಟಿದ್ದೀರಾ. ಸೊ 7 ನಿಮಿಷ ಲೇಟ್ ಆಗಿರೋ ಅಂದ್ರೆ ಬಿಡೋದೇ ಇಲ್ಲ ಅನ್ಕೊಂಡು ಸುಮ್ಮನೆ ಏನೋ ಬೇರೆ ನೋಡ್ಕೊಂಡು ಕುತ್ಕೊಂಡಿದ್ದೀನಿ ನಾನು. ವೆಯ್ಟ್ ಮಾಡ್ತಾ ಇದ್ದೆ ನಾನು ರಿವ್ಯೂ ಕೊಡ್ಬೇಕಂತ. ಫಸ್ಟ್ ಟೈಮ್ ಕ್ಲೋಸ್ ಅಪ್ ಅಲ್ಲಿ ನೋಡ್ತಾ ಇದೀಯ ಅಲ್ವಾ ಸ್ಟೀಫನ್, ಹೆಂಗ್ ಕಾಣ್ತಾ ಇದೀನಿ? ದಮ್ ಹೊಡಿಯೋದ್ ನಿಲ್ಸ್ಬೇಕಲ್ಲೇ. ಎಸ್, Mark trailer ನ ನಾವೀಗ ಕಣ್ ತುಂಬಿಕೊಂಡಾಯ್ತು. ಹೇಗಿದೆ Mark trailer ಅಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇನ್ನೂ ಕೂಡ ಯಾರು ಅಶ್ವಮೇಧನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಈ ಕೂಡಲೇ ಅಶ್ವಮೇಧನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೆವಿಲ್ ಟ್ರೈಲರ್ ಅನ್ನ ನಾವು ಕಣ್ ತುಂಬಿಕೊಂಡಾಯ್ತು. Mark trailer ಹೇಗಿದೆ ಅಂತ ನಾನು ನಿಮ್ಮ ಮುಂದೆ ಈಗ ಇಡ್ತಾ ಹೋಗ್ತೀನಿ. ಮಾರ್ಕ್ ಅಂತಂದ್ರೆ ಅದು ಸುಮ್ಮನೆ ಅಲ್ಲ, ಮಾರ್ಕ್ ಮಾಡೋದಕ್ಕೆ ರೆಡಿ ಆಗಾಯ್ತು ಅಂತ ನನಗೆ ಕಾಣಿಸ್ತಾ ಇದೆ. ಡೆವಿಲ್ಲೇ ಸಪ್ರೇಟು, ಮಾರ್ಕೇ ಸಪ್ರೇಟು, ಓ ವರ್ಷನ್ ಬೇರೆ, ಈ ವರ್ಷನ್ ಬೇರೆ. ಸೊ ಅದು ಹೆಂಗಿದೆ, ಎರಡಕ್ಕೂ ಕಂಪೇರ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ನಾನು ಬೇರೆ ವಿಡಿಯೋ ಮಾಡ್ತೀನಿ. ಕಂಪ್ಯಾರಿಸನ್ನೇ ಇಲ್ಲ, ಯಾಕಂತಂದರೆ ಅವ್ರು ಇವ್ರು ಟಚ್ ಮಾಡೋಕ್ಕಾಗಲ್ಲ, ಇವ್ರು ಅವ್ರನ್ನ ಟಚ್ ಮಾಡೋಕ್ಕಾಗಲ್ಲ. ಬಟ್ ಏನು ಅಂತ ಒಂದು ಮಾತಾಡ್ಬೋದಲ್ಲ, ಅದನ್ನು ನಾನು ಬೇರೆ ವಿಡಿಯೋದಲ್ಲಿ ಮಾತಾಡ್ತೀನಿ. ಸೊ ಈಗ ಹೇಗಿದೆ ಮಾರ್ಕ್ ಅಂತ ನೋಡೋದಾದರೆ, ನಿಮಗೆ ಮ್ಯಾಕ್ಸನ್ನು ನೋಡೋದವ್ರಿಗೆ ಮಾರ್ಕ್ ಮಜಾ ಕೊಡೋದ್ರಲ್ಲಿ ಮಿಸ್ಸೇ ಮಾಡಲ್ಲ ಅಂತ ನನಗನ್ನಿಸ್ತಾ ಇದೆ. ಯಾಕಂತಂದರೆ ಮಾರ್ಕ್ ಅನ್ನೋದು ಒಂದು ಮಾರ್ಕ್ ಸೆಟ್ ಮಾಡಾಯಿತು ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತ ಹೇಳೋದಾದ್ರೆ ಇಲ್ಲೊಂದು ಸಸ್ಪೆನ್ಸ್ ಥ್ರಿಲ್ಲರ್ ನೋಡಿ, ಡೆವಿಲಲ್ಲೂ ಕೂಡ ಸಸ್ಪೆನ್ಸ್ ಥ್ರಿಲ್ಲರ್ ಇರಲಿ, ನಾವು ಅದನ್ನ ಮತ್ತೆ ಬೇರೆ ದಿನ ಮಾತಾಡೋಣ, ಬೇರೆ ಟೈಮಲ್ಲಿ ಮಾತಾಡೋಣ. ಸೊ ನೋಡಿ, ಇದು ಒಂದು ಕೂಡ ಒಂದು ಮಕ್ಕಳ ಕಳ್ಳರ ಸಂತೆ. ಇಲ್ಲಿ ಮಕ್ಕಳುಗಳನ್ನ ಕಳ್ಳತನ ಮಾಡ್ತಾ ಇದ್ದಾರೆ. ಯಾರದು, ಅದ್ರ ಹಿಂದೆ ಇರುವಂಥ ಗ್ಯಾಂಗ್ ಯಾರು, ಆ ಗ್ಯಾಂಗ್ ಹಿಂದೆ ಇರುವಂಥ ರಾಜಕಾರಣಿಗಳ ಕೈವಾಡ ಏನು, ಇದೆಲ್ಲದನ್ನು ಕೂಡ ಹೇಳ್ತಾ ಇರುವಂಥ ಒಂದು ಕಥಾನಕ. ಅಂದ್ರೆ ಮಾರ್ಕ್ ಅಂದ್ರೆ ಮಾರ್ಕಂಡೇಯನ ಸುತ್ತ, ಅಜಯ್ ಮಾರ್ಕಂಡೇಯನ ಸುತ್ತ ನಡೀತಾ ಇರುವಂಥ ಒಂದು ಕತೆ. ಸೊ ಇಲ್ಲಿ ಮ್ಯಾಕ್ಸಲ್ಲೂ ಕೂಡ ಮ್ಯಾಕ್ಸಿಮಮ್ ಮಾಸ್ ಇತ್ತು, ಮಾರ್ಕಲ್ಲೂ ಕೂಡ ಮ್ಯಾಕ್ಸಿಮಮ್ ಮಾಸ್ ಇದೆ. ಸೊ ಅಲ್ಲೂ ಕೂಡ ಸಸ್ಪೆನ್ಷನ್ ಇದ್ದಂಥ ಮ್ಯಾಕ್ಸ್ ಇಲ್ಲೂ ಕೂಡ ಈಗ ಸಸ್ಪೆನ್ಷನ್ಲೇ ಇರೋದು ಮಾರ್ಕ್ ಅಂತ, ಅಂದ್ರೆ ಅಜಯ್ ಮಾರ್ಕಂಡಯ್ಯ ಅಂತ. ಸೊ ಇಲ್ಲಿ ಸಸ್ಪೆಂಡ್ ಆಗಿದ್ರು ಕೂಡ ಅವನ್ನ ಟಚ್ ಮಾಡೋದಕ್ಕೆ ಕಷ್ಟ. ಸೊ ಇದು ಮಾರ್ಕ್ವರೆಗೂ ಹೋಯ್ತು ಅಂತಂದ್ರೆ ಅಲ್ಲಿ ಮುಗೀತು ಅನ್ನೋ ಲೆಕ್ಕಾಚಾರ. ಸೊ ಅಕ್ಷಯಂಗೆ ಏನೂ ಆಗಲ್ಲ, ನಾನು ಕಾಪಾಡ್ಕೊಂಡ್ ಬರ್ತೀನಿ ಅಂತೇಳಿ, ಸಾರಿ ಅರ್ಚನಂಗೆ ಏನೂ ಆಗಲ್ಲ ಅಂತ ಹೇಳಿ. ಅಂದ್ರೆ ಅರ್ಚನ ಅಂದ್ರೆ ಯಾರು, ಆ ಹುಡುಗಿನ ಯಾಕೆ ಕಿಡ್ನಾಪ್ ಮಾಡಿರ್ತಾರೆ, ಕಿಡ್ನಾಪ್ ಮಾಡೋದು ಯಾವ ಕಾರಣಕ್ಕೋಸ್ಕರ, ಇದೆಲ್ಲವನ್ನು ಕೂಡ ನಾವು ನೋಡ್ತಾ ಹೋದಾಗ ಅಲ್ಲಿ ಕಿಡ್ನಾಪಿಂಗ್ ಕತೆ ಸುತ್ತಮುತ್ತ ನಡೀತಾ ಹೋಗುತ್ತೆ. ಇದು ಕೂಡ ಬಹಳಷ್ಟು ರಾತ್ರಿ ಸಮಯದಲ್ಲೇ ಕೂಡ ಈ ಒಂದು ಕತೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಈ ಕತೆಗೆ ಸಂಬಂಧಪಟ್ಟಂತ ಒಂದು ಅನಾಲಿಸಿಸ್ ಮತ್ತು ರಿವ್ಯೂ ವಿಡಿಯೋನ ನಾನು ಇನ್ನೊಂದು ವಿಡಿಯೋದಲ್ಲಿ ಸಪರೇಟ್ ಆಗಿ ಮಾಡ್ತೀನಿ. ಸೊ ಈಗ ಜಸ್ಟ್ ರಿಯಾಕ್ಷನ್ ಅನ್ನು ನಾವು ನೋಡ್ತಾ ಹೋಗೋಣ. ಒಂದೊಂದು ಡೈಲಾಗ್ ಕೂಡ ಮಾಸ್ ಆಗಿದೆ. ಮ್ಯೂಸಿಕ್ ಅಂತೂ ಅಜನೀಶ್ ಲೋಕನಾಥ್ ಚಚ್ಚಿ ಬಿಸಾಕ್ಬಿಟ್ಟಿದ್ದಾರೆ. ಸೊ ಇಲ್ಲಿ ಮ್ಯಾಕ್ಸ್ ಟೀಮ್ ಏನಿತ್ತಲ್ಲ ಅದೇ ಟೀಮ್ ಇಲ್ಲೂ ಕೂಡ ಕೆಲಸ ಮಾಡಿರೋದು. ವಿಜಯ್ ಕಾರ್ತಿಕೇಯನ್ ಡೈರೆಕ್ಷನ್ ಅವರು, ಮೊಟ್ಟ ಮೊದಲ ಚೊಚ್ಚಲ ಚಿತ್ರನೇ ಅವ್ರದ್ದು ಮ್ಯಾಕ್ಸ್. ಅವ್ರು ಆ್ಯಕ್ಚುಲಿ ತಮಿಳ್ನಾಡವರವರು, ಬಟ್ ಕನ್ನಡಕ್ಕೆ ಅಲ್ಟಿಮೇಟ್ ಆಗಿ ಇಲ್ಲಿ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಕಾಮಿಡಿಯಾಗಿ ಯೋಗಿ ಬಾಬು ಅವರು ಕಾಣಿಸ್ಕೊಂಡಿದ್ದಾರೆ. ಸೊ ಅದೊಂದು ಈ ಸಿನಿಮಾಗೆ ಪ್ಲಸ್ ಪಾಯಿಂಟ್. ಕನ್ನಡದವ್ರನ್ನೇ ಹಾಕೊಂಬೋದಿತ್ತು, ಇರಲಿ ಪರವಾಗಿಲ್ಲ, ಅವರು ಅವ್ರ ಟೇಸ್ಟಿಗೆ ತಕ್ಕನಾಗ ಅವ್ರು ಮಾಡ್ಕೊಂಡಿದ್ದಾರೆ. ಸೊ ಒಟ್ಟಾರೆಯಾಗಿ ಕನ್ನಡದ ಮತ್ತೊಂದು ಅದ್ದೂರಿ ಚಿತ್ರ ಡಿಸೆಂಬರ್ನಲ್ಲಿ ಹಬ್ಬ ಅಂತಾನೆ ಹೇಳ್ಬೋದು ರೀ. ಯಾಕಂತಂದ್ರೆ ಅಷ್ಟರ ಮಟ್ಟಿಗೆ ಒಂದ್ ಕಡೆ ಡೆವಿಲ್ ಹಬ್ಬ ಆದ್ರೆ ಮತ್ತೊಂದು ಕಡೆ ಮಾರ್ಕ್ ಹಬ್ಬ ಅಂತಾನೆ ಹೇಳ್ಬೋದು. ಸೊ ಹೆಂಗಿತ್ತು ಟ್ರೈಲರ್? ಓಪನಿಂಗ್ ಶುರುವಾಗೋದೇ ಕಿಡ್ನಾಪಿಂಗ್ ಸ್ಟೋರಿಯಿಂದ. ಸೊ ಅಲ್ಲೂ ಕಿಡ್ನಾಪ್ ಮಾಡಿದ್ದಾರೆ, ಇಲ್ಲೂ ಮಕ್ಕಳನ್ನ ಕಿಡ್ನಾಪ್ ಮಾಡ್ತಿದ್ದಾರೆ, ಯಾರಿಗೂ ಗೊತ್ತಿಲ್ಲದಂಗೆ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಯಾರು ಅವರೆಲ್ಲ?
ಸೊ ಈ ರೀತಿಯಾಗಿ ಒಂದು ಕಥಾ ಹಂದರ ಆರಂಭ ಆಗ್ತಾ ಹೋಗುತ್ತೆ. ಅಲ್ಲಿ ಮ್ಯೂಸಿಕ್ ಅನ್ನ ಅಜನೀಶ್ ಲೋಕನಾಥ್ ಚಚ್ಚಿ ಬಿಸಾಕಿದ್ದಾರೆ ಗುರು. ನೋಡಿ, ಮಾರ್ಕ್ ಸಿನಿಮಾಗೂ ಕೂಡ ಒಂದಷ್ಟು ದದ ಯಾರು ಗೊತ್ತಾ ಈ ಸಾಂಗ್ ಎಲ್ಲ ಬಂದಾಗ ಸೊ ಅದು ಏನು ಅಂತ ಸಾಂಗ್ ಮಾಡ್ತಾ ಇದ್ದಾರೆ ಅಜನೀಶ್ ಲೋಕನಾಥ್ ಅವರು ಅಂತ ಒಂದು ಆರೋಪಗಳಿತ್ತು. ಆ ಆರೋಪಗಳನ್ನು ತಳ್ಳಿ ಹಾಕುವಂತ BGM ಅನ್ನ ಡೆವಿಲಲ್ಲೂ ಕೊಟ್ಟಿದ್ದಾರೆ, ಮಾರ್ಕಲ್ಲೂ ಕೊಟ್ಟಿದ್ದಾರೆ. ಮಾರ್ಕಲ್ಲೂ ಕೂಡ ಚಚ್ಚಿ ಬಿಸಾಕ್ಬಿಟ್ಟಿದ್ದಾರೆ ಮ್ಯೂಸಿಕ್ನ ಅಂತ ಹೇಳ್ಬೋದು. ಆಮೇಲೆ Kiccha Sudeep ಅವರ ಲುಕ್, ಆ ಸ್ವಾಗ್, ಆ ಡೈಲಾಗ್ ಡೆಲಿವರಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು ಅಂತಾನೆ ಹೇಳ್ಬೋದು. ತೀರಾ ಇಲ್ಲೂ ಕೂಡ ಕಥೆಯಲ್ಲಿ ಏನನ್ನೂ ಕೂಡ ಬಿಟ್ಕೊಡೋದಕ್ಕೆ ಹೋಗಿಲ್ಲ. ಬಿಟ್ಕೊಟ್ರೆ ಅಂದ್ರೆ ಒಂದು ಹಂತದಲ್ಲಿ ಗೊತ್ತಾಯ್ತು ನಮಗೆ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಅಂತೇಳಿ. ನಿಮ್ಗೆ ಹೆಂಗೆ ಅಂದ್ರೆ scene by scene, scene by scene ನಿಮಗೆ ಇಂಟ್ರೆಸ್ಟ್ ಹುಟ್ಟಿಸ್ತಾನೆ ಹೋಗುವಂಥ ಸಿನಿಮಾ ಇದಾಗಿರುತ್ತೆ ಅಂತ ಈಸಿಯಾಗಿ ಗೊತ್ತಾಗ್ತಾ ಇದೆ ನಮಗೆ ಅಲ್ಲಿ. ಸೊ ಮಾರ್ಕ್ ಅನ್ನುವಂಥದ್ದು ಯಾವ ರೀತಿ ಮಾರ್ಕ್ ಸೆಟ್ ಮಾಡುತ್ತೆ ಅನ್ನೋದನ್ನ ನಾವು ಡಿಸೆಂಬರ್ 25ಕ್ಕೆ ಕಾದು ನೋಡಲೇಬೇಕಾಗುತ್ತೆ. This December ಅಂತ ಹೇಳಿದ್ದಾರೆ, ಎಲ್ಲೂ ಕೂಡ ಡೇಟ್ ಮೆನ್ಷನ್ ಮಾಡದಂತೆ ಕಾಣ್ತಾ ಇಲ್ಲ. ಬಟ್ ಸರಿಗಮದವರು ಹೇಳ್ಕೊಂಡು ಬರ್ತಾ ಇದ್ದಾರೆ 25ನೇ ತಾರೀಕು ಅಂತ. ಸೊ 25ನೇ ತಾರೀಕಿಗೆ ಆಲ್ಮೋಸ್ಟ್ ಕನ್ಫರ್ಮ್ ರಿಲೀಸ್ ಆಗುವಂಥದ್ದು. ಸೊ ಒಟ್ಟಾರೆಯಾಗಿ ವಿಜಯ್ ಕಾರ್ತಿಕೇಯ ಅವರು ಈ ಚೊಚ್ಚಲ ಸಿನಿಮಾದ್ರು ಕೂಡ ಸುದೀಪ್ ಅವರು ನಂಬಿಕೆ ಇಟ್ಕೊಂಡು ಮ್ಯಾಕ್ಸ್ ಸಿನಿಮಾವನ್ನ ಮಾಡಿದ್ರು. ಸೊ ಅದು ನಂಬಿಕೆ ಗಳಿಸುವಲ್ಲಿ ಯಶಸ್ವಿಯಾಗಿತ್ತು. ಒಂದೇ ರಾತ್ರಿಯಲ್ಲಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾವನ್ನ ಸಖತ್ತಾಗಿ ಹೆಣೆದುಕೊಟ್ಟು ಒಳ್ಳೆ ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನೋಡೋ ಥರ ಮಾಡಿದ್ರು. ಸೊ ಇದು ಅದೇ ರೀತಿಯಾಗಿ ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನೋಡುವಂಥ ಸಿನಿಮಾ ಅಂತೇಳಿ ಮತ್ತೆ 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 ಆ ಟ್ರೈಲರನ್ನು ನೋಡ್ತಾ ಇರುವಾಗ ಸಾಬೀತು ಆಗ್ತಾ ಇದೆ ನಮಗೆ ಸೀಟ್ ಎಡ್ಜಲ್ಲಿ ಕೂತು ನೋಡುವಂಥ ಸಿನಿಮಾ ಅಂತ. ಡೆವಿಲ್ ಕೂಡ ಸೀಟ್ ಎಡ್ಜಲ್ಲಿ ಕೂತು ನೋಡುವಂಥ ಸಿನಿಮಾ ಅನ್ನೋದು ಕೂಡ ಅಲ್ಲಿ ಗೊತ್ತಾಗ್ತಾ ಇದೆ. ಸೊ ಇಲ್ಲಿ ಮಾರ್ಕ್ ಕೂಡ ಅದೇ ಹಾದಿಯನ್ನ ಕಂಡುಕೊಳ್ತಾ ಇದೆ. ಇಲ್ಲಿ ಕಂಪ್ಲೀಟ್ ಆಗಿ ಇದು ಕೂಡ ಅತಿ ಹೆಚ್ಚು ನೈಟ್ ಶೂಟ್ಗಳನ್ನ ಮಾಡಿರೋದು ಜಾಸ್ತಿ ಇದೆ. ಇನ್ನು ಸ್ಕ್ರೀನ್ ಪ್ಲೇ ವಿಚಾರಕ್ಕೆ ಬಂದಾಗ, ಎಡಿಟಿಂಗ್ ವಿಚಾರಕ್ಕೆ ಬಂದಾಗ, ಒಂದಷ್ಟು ಕಲರ್ ಗ್ರೇಡಿಂಗ್ ವಿಚಾರಕ್ಕೆ ಬಂದಾಗ ಸ್ವಲ್ಪ ಇನ್ನೂ ಬೆಟರ್ ಆಗ್ಬೋದಿತ್ತು ಅನ್ನೋಂಥ ನನಗೆ ಅನಿಸ್ತಾ ಇದೆ. ನೈಟ್ ಸೆಕ್ಷನ್ ಪರವಾಗಿಲ್ಲ, ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಸೊ ನಿಮಗೆ ಇನ್ನೊಂದು ಚೂರು ಕ್ವಾಲಿಟಿ ಇನ್ನೇನೋ ಬೇಕಿತ್ತು, ಇನ್ನೇನೋ ಬೇಕಿತ್ತು ಅಂತ ನನಗೆ ಅನಿಸ್ತಾ ಇದೆ. ಸೊ ಇರಲಿ, ಅಜಯ್ ಮಾರ್ಕಂಡಯ್ಯ ಅನ್ನೋ ಒಂದು ಕ್ಯಾರೆಕ್ಟರ್ ಇದೆಯಲ್ಲ, ಸುದೀಪ್ ಮಾತ್ರ ಕೆಚ್ಚಿ ಬಿಸಾಕ್ಬಿಟ್ಟಿದ್ದಾರೆ ಗುರು, ನುಂಗಾಕ್ಬಿಟ್ಟಿರ್ತಾರೆ 100%. ಈ ಒಂದು ಪ್ರಕರಣ ಅಂತ ಏನಾದರೂ ಅವ್ರಿಗೊಂದು ಪ್ರಕರಣ ಬರುತ್ತಲ್ಲ, ಅವ್ರಿಗೊಂದು ಕೇಸ್ ಬರುತ್ತಲ್ಲ, ಅದನ್ನು ಸಾಲ್ವ್ ಮಾಡೋದಕ್ಕೆ ಅಲ್ಲಿ ಒಂದು ಸುತ್ತ ಒಂದು ಆ್ಯಕ್ಟಿಂಗ್ ಅಂತ ಬರುತ್ತಲ್ಲ, 100% ಆ ಆ್ಯಕ್ಟಿಂಗ್ನ ನುಂಗಾಕ್ಬಿಟ್ಟಿರ್ತಾರೆ. ಅದರಲ್ಲಿ ಎರಡೇ ಮಾತೇ ಇಲ್ಲ. ಯಾಕಂತಂದರೆ ಅಭಿನಯ ಚಕ್ರವರ್ತಿ ಅಂತ ಸುಮ್ಮನೆ ಬಿರುದು ಕೊಟ್ಟಿಲ್ಲ ಅವರಿಗೆ. Kiccha Sudeep ಅಂತಂದರೆ ಅದು ಮ್ಯಾಕ್ಸಿಮಮ್ ಮಾಸ್. ಅದು ಮ್ಯಾಕ್ಸಲ್ಲಿ ನೋಡಿದ್ವಿ, ಈಗ ಮಾರ್ಕಲ್ಲಿ ನೋಡ್ತಾ ಇದ್ದೀವಿ. ಮಾರ್ಕ್ ಅಂತಂದರೆ ನಿಮಗೆ ಗೊತ್ತಿರಬೇಕು, ಅಜಯ್ ಮಾರ್ಕಂಡಯ್ಯ ಅಂತ ಹೆಸರು. ಅದರಲ್ಲಿ ಮಾರ್ಕಂಡಯ್ಯದಲ್ಲಿ ಮಾರ್ಕ್ನ ತೆಗೆದು ಇಲ್ಲಿ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಮಾರ್ಕಂಡಯ್ಯ ಮಾರ್ಕ್ ಆಗಿ ಬದಲಾಗೋದು ಹೆಂಗೆ ಅಂತ. ಸೊ ನನಗೆ ಏನು ಮ್ಯಾಕ್ಸ್ಗೂ ಮತ್ತು ಮಾರ್ಕು ಕಂಪೇರ್ ಮಾಡಿದ್ರೆ ಸಿಮಿಲರ್ ಆಗಿದೆ. ನನಗೆಲ್ಲೋ ಒಂದು ಕಡೆ ಅನಿಸ್ತಾ ಇದೆ, ಅಲ್ಲೂ ಸಸ್ಪೆನ್ಷನಲ್ಲಿ ಇದ್ದರು, ಇಲ್ಲೂ ಕೂಡ ಸಸ್ಪೆನ್ಷನಲ್ಲಿ ಇರೋದ್ರಿಂದ ಸ್ವಲ್ಪ ಯಾಕೋ ನನಗೆ ಅನ್ನಿಸ್ತಾ ಇದೆ ಇರ್ಬೋದೇನೋ ನನ್ನ ಪ್ರಕಾರ. ಸ್ವಲ್ಪ ಮ್ಯಾಕ್ಸ್ಗೂ ಮತ್ತು ಮಾರ್ಕ್ಗೂ ಇವ್ರು ಬಿಟ್ಕೊಡ್ತಾ ಇಲ್ಲ, ಫ್ಯಾನ್ಸ್ಗಳಿಗೆ ಬಿಟ್ಕೊಡ್ತಾ ಇಲ್ಲ, ಸ್ವಲ್ಪ ಎಲ್ಲೋ ಆ ಇಂಟ್ರೆಸ್ಟ್ ಕಳ್ಕೊಂಡ್ಬಿಡ್ತಾರೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಇದೊಂದು ಯೂನಿವರ್ಸ್ ಥರ ಮಾಡ್ತಾ ಇರ್ಬೋದಾ, ಯೂನಿವರ್ಸ್ ಆಗಿ ತೊಗೊಂಡು ಹೋಗ್ತಾ ಇರ್ಬೋದಾ ಈ ಒಂದು ಸಿನಿಮಾನ? ಅದಕ್ಕೂ ಅಜಯ್ ಮಾರ್ಕಂಡಯ್ಯ ಮತ್ತು ಮ್ಯಾಕ್ಸ್ಗೂ ತುಂಬ ಲಿಂಕ್ ಇರೋ ಥರ ನನಗೇನೋ ಅನ್ನಿಸ್ತಾ ಇದೆ. ನಿಮಗೇನು ಅನ್ನಿಸ್ತು ನೀವು ಕೂಡ ಕಮೆಂಟ್ ಮಾಡ್ಬೋದು. ಸೊ ಇದು ಒಂದು ವಿಚಾರ. ಆದರೆ ಮತ್ತೊಂದು ಕಡೆ ಅದನ್ನು ಹೇಳಿದ್ನಲ್ಲ, ಕಲರ್ ಗ್ರೇಡಿಂಗಲ್ಲಿ ಸ್ವಲ್ಪ ಇಂಪ್ರೂವ್ ಆಗಬೇಕಿತ್ತು, ಎಲ್ಲೋ ಒಂದು ಕಡೆ ಅದು ಆಗಿಲ್ಲ ಅಂತ ನನಗನ್ನಿಸ್ತಾ ಇದೆ. ನಾನು 11:58ಕ್ಕೆ ಟ್ರೈಲರ್ ಬರ್ತಾರೆ ಅಂತ ಕಾಯ್ಕೊಂಡು ಕುತ್ಕೊಂಡಿದ್ದೀನಿ. 11:58ಕ್ಕೆ ಟ್ರೈಲರ್ ಬರಲೇ ಇಲ್ಲ. ಅದರಲ್ಲಿ ಬೇರೆ ಒಂದು ಡೈಲಾಗ್ ಇದೆ, ಗರುಡ ಹಾರ್ಕೊಂಡು ಲೇಟಾಗಿ ಬರ್ಬೋದು, ಚಿರತೆ ಓಡೋದಕ್ಕೆ ಲೇಟ್ ಆಗ್ಬೋದು, ಆದರೆ ಮಾರ್ಕ್ ಇಲ್ಲಿರೋದು ಅಂತ. ಆದರೆ 2 ನಿಮಿಷ ಟ್ರೈಲರ್ನ ಲೇಟಾಗಿ ಕೊಟ್ಟಿದ್ದೀರಾ. ನಾವಂತೂ ಕಾಯ್ತಾ ಇದ್ದೀವಿ. ನೀವು ಅಲ್ಲಿ ಈವೆಂಟ್ ಮಾಡೋ ಬರದಲ್ಲಿ, ಈವೆಂಟ್ ಮಾಡೋ ಬ್ಯುಸಿಲಿ ನೀವು ಟ್ರೈಲರ್ ಲೇಟಾಗಿ ಕೊಟ್ಟುಬಿಟ್ರೆ ಅದು ನಿರೀಕ್ಷೆ ಹುಸಿಯಾಗ್ಬಿಡುತ್ತೆ. ಅಂದರೆ 11:58ಕ್ಕೆ ಕಾಯ್ಕೊಂಡು ಕೂತಿರುವಂಥ ಅಭಿಮಾನಿಗಳು ಎಲ್ಲೋ ಒಂದು ಕಡೆ ಬಿಡ್ಲಿಲ್ವಲ್ಲ, ಮೋಸ್ಟ್ಲಿ ಇವತ್ತು ಬಿಡೋದಿಲ್ವೇನೋ ಅಂತ ಅಂದ್ಕೊಂಡು ಸುಮ್ಮನೆ ಹಿಂದೇಟ್ ಹಾಕ್ಬಿಡ್ತಾರೆ. ದಯವಿಟ್ಟು ಹಂಗೆ ಮಾಡೋಕೆ ಹೋಗ್ಬಿಡಿ. ಯಾಕಂತಂದರೆ ಇನ್ ಟೈಮಿಗೆ 11:58 ಅಂತ ಹೇಳಿದ್ಮೇಲೆ 11:58ಕ್ಕೆ ಟ್ರೈಲರನ್ನು ರಿಲೀಸ್ ಮಾಡಿ. ಇದು Kiccha Sudeep ಅವರ ಗಮನಕ್ಕೂ ಕೂಡ ಹೋಗಬೇಕು, ಯಾಕಂದ್ರೆ ಅವ್ರಿಗೆ ಗೊತ್ತಿರಲ್ಲ. 11 ಈಗ ನೋಡಿ, ಫಾರ್ ಎಕ್ಸಾಂಪಲು ಪ್ರೀಮಿಯರ್ ಮಾಡಿ ಬಿಟ್ಬಿಡ್ಬೇಕು. ಡೆವಿಲ್ ಅವ್ರು ಪ್ರೀಮಿಯರ್ ಮಾಡಿ ಬಿಟ್ಟಿರ್ಲಿಲ್ವಾ? ಸೊ ಅದೇ ರೀತಿಯಾಗಿ ಪ್ರೀಮಿಯರ್ ಮಾಡಿ ಬಿಟ್ಬಿಡ್ಬೇಕು. ಒಂದು ನಿಮಿಷ ಲೇಟ್ ಆಯಿತು ಅಂತಂದರೆ ನಾವೇ ಹಿಂದಕ್ಕೆ ಬಂದುಬಿಡ್ತೀವಿ. ಈಗ ನೋಡಿ, ನಾನು 7 ನಿಮಿಷ ಲೇಟಾಗಿ ನೋಡಿದ್ದೀನಿ ಟ್ರೇಲರ್ನ. ಓ, ಮೋಸ್ಟ್ಲಿ ಇವತ್ತು ಬಿಡೋದೇ ಇಲ್ವೇನೋ, 11:58 ಅಂತ ಹೇಳಿದ್ರೆ ನೋಡಿದ್ರೆ 12 ಗಂಟೆಗೆ ಬಿಟ್ಬಿಟ್ಟಿದ್ದೀರಾ. ಸೊ 7 ನಿಮಿಷ ಲೇಟ್ ಆಗಿರೋ ಅಂದರೆ ಬಿಡೋದೇ ಇಲ್ಲ ಅನ್ಕೊಂಡು ಸುಮ್ಮನೆ ಏನೋ ಬೇರೆ ನೋಡ್ಕೊಂಡು ಕುತ್ಕೊಂಡಿದ್ದೀನಿ ನಾನು, ವೆಯ್ಟ್ ಮಾಡ್ತಾ ಇದ್ದೆ ನಾನು ರಿವ್ಯೂ ಕೊಡಬೇಕಂತ. ಸೊ ಈ ಥರ ಲೇಟ್ ಮಾಡಿದಾಗ ಏನಾಗುತ್ತೆ, ಒಂದಷ್ಟು ವ್ಯೂಸ್ ಅಲ್ಲಿ ಹೋಗ್ಬಿಡುತ್ತಲ್ಲಿ. ಅದನ್ನು ಮಾಡೋಕೆ ಹೋಗ್ಬಿಡಿ. ಎರಡು ನಮ್ಮ Kannada cinema ಅಲ್ವಾ, Kannada cinema ಚೆನ್ನಾಗಿ ಇದಾಗಬೇಕು, ಚೆನ್ನಾಗಿ ವ್ಯೂಸ್ ಆಗಬೇಕು, ಚೆನ್ನಾಗಿ ರೀಚ್ ಆಗಬೇಕು ಅಂತಂದರೆ ಟೈಮಿಂಗ್ಸನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಅದು ಎಲ್ಲೋ ಒಂದು ಕಡೆ ಚಿತ್ರತಂಡದವರು ಅಥವಾ ವಿಡಿಯೋ ಸರಿಗಮದವರು ಅವ್ರಿಗಾದ್ರೂ ಗೊತ್ತಾಗಬಾರ್ದು. ಒಂದು ಪ್ರೀಮಿಯರ್ ಮಾಡಿ ಇಟ್ಕೊಬೇಕಲ್ವಾ, ವೆಯ್ಟಿಂಗ್ ಲಿಸ್ಟಲ್ಲಿ ನೋಡಬೇಕಲ್ವ ನಾವು ಯಾರು ಎಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ. ಸೊ ಹಂಗೆ ಮಾಡೋಕೆ ಹೋಗ್ಬಿಡ್ರಿ. Kannada cinema ಇದು, ನಮಗೆ ತುಂಬ ವೆಯ್ಟ್ ಮಾಡ್ಕೊಂಡು ಕಾಯ್ತಾ ಇದ್ದೀನಿ ನಾನು. ಸ್ನಾನ ಗೀನ ಮಾಡ್ಕೊಬಂದು ಕುತ್ಕೊಂಡು ರಿವ್ಯೂ ಕೊಡಬೇಕು, ನಾನೇ ಫಸ್ಟ್ ಕೊಡಬೇಕಂತ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡಿದ್ರೆ ಅಲ್ಲಿ ಇಲ್ವೇ ಇಲ್ಲ, ಅಲ್ಲಿ ಬಿಟ್ಟೇ ಇಲ್ಲ. ಅಲ್ಲಿ ಇನ್ ಟೈಮಿಗೆ ಬಿಡೋದು ಕಲೀರಿ ನೀವು ಯಾವುದೇ ಆದ್ರೂ ಮುಂದಿನ ದಿನಗಳಲ್ಲಿ. ಸೊ ಇನ್ ಟೈಮಿಗೆ ಇಲ್ಲ ಅಂತಂದರೆ ನಿಜವಾಗ್ಲೂ ವ್ಯೂಸ್ಗೆ ಹೊಡ್ತಾ ಬೀಳುತ್ತೆ, ಅದು ಸ್ವಲ್ಪ ನೆಗೆಟಿವಿಟಿ ಆಗ್ತಾ ಹೋಗ್ಬಿಡುತ್ತೆ, ಅದು ಆಗಬಾರ್ದು. ಸೊ ಒಟ್ಟಾರೆಯಾಗಿ ಓವರಾಲ್ ಆಗಿ ಟ್ರೈಲರ್ ಹೇಗಿತ್ತು ಅಂತ ಕೇಳೋದಾದ್ರೆ ಅಲ್ಟಿಮೇಟ್ ಆಗಿತ್ತು ಗುರು, ನೆಕ್ಸ್ಟ್ ಲೆವೆಲ್ ಟ್ರೈಲರು. ಸೊ ನಾವು ಈ ಸಲ ಡಿಸೆಂಬರ್ನಲ್ಲಿ ಒಂದು ಹಬ್ಬ ಡೆವಿಲ್, ಇನ್ನೊಂದು ಹಬ್ಬ ಮಾರ್ಕ್, ಮತ್ತೊಂದು ಹಬ್ಬ ಇದೆ 45, ಅದು ಟ್ರೈಲರ್ ರಿಲೀಸ್ ಆಗೋ ಸದ್ಯದಲ್ಲೇ ಆ ಡೇಟ್ ಕೂಡ ಹತ್ರ ಬರ್ತಾ ಇದೆ. ಎರಡನ್ನೂ ಕೂಡ ನಾನು ನಿಮಗೆ 3 ಸಿನಿಮಾದ ಬಗ್ಗೆನೂ ಕೂಡ ಕಂಪ್ಲೀಟ್ ಇವತ್ತು ಡಿಸೆಂಬರ್ ಕವರೇಜನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇನ್ನೂ ಕೂಡ ಯಾರು ಅಶ್ವಮೇಧನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇದೇ ವಿಚಾರಕ್ಕೆ, ಮಾರ್ಕ್ ವಿಚಾರಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ರಿವ್ಯೂ ಮತ್ತು ಅನಾಲಿಸಿಸ್ ವಿಡಿಯೋನ ನಾನು ಬೇರೆ ವಿಡಿಯೋದಲ್ಲಿ ಮಾಡಾಕ್ತೀನಿ. Thank you.